ಹಾಯ್, ನಮಸ್ಕಾರ ಮಾತೆರೆಗ್ಲ. Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ.
ಮಾತೆರ್ಲ ಗುಡ್ ಮಾರ್ನಿಂಗ್. ಇನಿ ಕಾಂಡೆ ಲಕ್ಕಂಡ ಕ್ಲೈಮೇಟ್ ಒಂತೆ ಮುಗಾಲುಂಡು. ಕಾಡೆ ರಜೆ ಕೊಡ್ತೀರಿ ಶಾಲೆಗೆ, ಅಂಚ ಕಾಡೆ ಬರ್ಸ ಪನ್ಪಿನ ಬೈಜಿ. ನನ ಇನಿ ಏನಂದು ಗೊತ್ತುಜ್ಜಿ. ಇನಿ ಬರ್ಸ ಉಂಡಾ ಅದು ಇಂಚನೆ ಮುಗಾಲ ಅತ್ತಡ ದೊಂಬು ಕಾಂಡ ಅದಾದ ಗೊತ್ತುಜ್ಜಿ. ಇನಿ ಶಾಲೆ ಉಂಡು ಜೋಕುಲೆ. ಇನಿ ಇನಿ ಸಾನ್ನಿಧ್ಯಗ್ ಎಕ್ಸಾಮ್ ಸ್ಟಾರ್ಟ್, ಕಿರು ಪರೀಕ್ಷೆ ಇನಿ ಸ್ಟಾರ್ಟ್. ಅಲ್ಲಿಗೆ ಮರಣಿ ಮಾತ ಜ್ವರ ಗೌಜಿ ಆಂಡ್. ಏನ ಬರೆಪೊಲೆ ಏನಂದು ಗೊತ್ತುಜ್ಜಿ. ಎಲ್ಲಡ ಓದು ರೆಡಿ ಆದಿಪ್ಪೋಲು. ಬರೆಪಿನ ಪುರಂತೆ ಶಾಲೆ ಪೋನಾಗ ಎಂಚ ಆಪುಂಡು ಗೊತ್ತುಜ್ಜಿ. ಮಸ್ತ್ ಸುಸ್ತುಂಡಲೆಗ್ ಮರಣಿ ಜ್ವರ ಬೈದಿನ. ಬಾಬಾ ಲಕ್ಕರೆ ಆಪುಜಿ ಕಾಂಡೆ. ಮೂಜಿ ದಿನ ಎಕ್ಸಾಮ್ ನನ್ನ ಲಕ್ಕರೆ ಆಪುಜಿ. ಯಾನ್ ನುಪ್ಪುಗು ನೀರು ಕುಕ್ಕರ್ಡ್. ಯಾನ್ ಮೂಲು ಒಂದು ಜೋಕುಲ್ನ ಮಿಲೆಟ್ ಲಡ್ಡು ದೈತುನತಿ ಕೊರ್ದಿತ್ತೆರ್. ಮಿಲೆಟ್ ಲಡ್ಡು ಐಕ್ ತಾರೈ ಬೊಕ್ಕ ಅರಿ ಪಾಡ್ದ್ ಮಿಲೆಟ್ ಲಡ್ಡು ಅಂತ ಪಾಡ್ದ್ ಉಪ್ಪು ಪಾಡ್ದ್ ನನ ಕಡೆಯೊಡು ಪಂದ್ ಒಂಜಿ ಮಲ್ಪುಗ ಪಂದ್. ಚಾರ್ಲಿ ತೂಲೆ ಕಾಪು. ಚಾರ್ಲಿ ದೋಸೆ ಮಲ್ತಿಜ್ಜಿ ಬೇ. ಇದೇ ಪೋ ಪೋಪಿದೆ ಪಿಲೆ. ಸಾನ್ನಿಧ್ಯಗ್ ಜೋರು ತೆಮ್ಮ, ರಾತ್ರಿ ಇಡೀ ತೆಮ್ಮ.
ಉಂದು ಜೋಕುಲ್ನ ಮಿಲೆಟ್ ಲಡ್ಡುದ. ಅಂಚ ಜೋಕುಲ್ನ ಮಿಲೆಟ್ ಲಡ್ಡುದ ದೋಸೆ ಅಂತೂ ಬಾರಿ ಲಾಯ್ಕ್ ಆಪುಂಡು. ಎಂಕುಲೆನ ಶಾಲೆ ಪೋನಗ ಅಮ್ಮ ಮಲ್ತ್ ಕೊರೊಂದಿತ್ತೆರ್. ದಾಲ ಬೆಲ್ಲ ತಾರೆ ಪೂರ ಪಾಡ್ದ್ ಬಾರಿ ಲಾಯ್ಕ್ ಆಪುಂಡು. ಏಪಲ ನಮ ನೀರ್ ದೋಸೆ ಕಪ್ಪ ರೊಟ್ಟಿ ಪಂದ್ ಅವೆನೇ ಮಲ್ಪುನೇಕ್ ಇಂಚ ಪೂರ ಟ್ರೈ ಮಲ್ತುಂಡ ಲಾಯ್ಕ್ ಆಪುಂಡು. ಆಂಡ ಮಾತ ಇಲ್ಲಡ್ಲ ತಿಕ್ಕುಜಿ, ಜೋಕುಲು ಇತ್ತಿನ ಇಲ್ಲಡ್ ತಿಕ್ಕುಂಡ ಇಂಚ ಮಲ್ಪುಲೆ, ಬಾರಿ ಶೋಕ್ ಆಪುಂಡು ದೋಸೆ. ನಾನೊಂಜಿ ರಡ್ಡ್ ಮೂಜಿ ದೋಸೆ ಮಲ್ತೆ, ಬೊಕ್ಕ ಒಂತೆ ಬಂದನು ದೀತೆ ಅಂಚನೆ ದಾಯೆ ಪಂಡ ಅವು ಲಕ್ಕುನಗ ಮಲ್ಪಂದೆ. ಇಜ್ಜಿ ನಾವು ಒಂಥರ ಮರ ಕಟ್ಟಿಲಕ ಆಪುಂಡು. ಬೊಕ್ಕ ಏನನ್ನಗ ಅವು ನಮ್ಮ ಇಂಚ ಮಲ್ತಡ ಮಿಲೆಟ್ ಲಡ್ಡುದ ನಮ್ಮ ದೋಸೆ ಮಲ್ಪ ಬಂದಾಂಡ ಒಂಜಿ ಅರ್ಧ ಗಂಟೆ ಬುಡೊಡು. ಅರ್ಧ ಗಂಟೆ ಬುಂಡ ಲಾಯ್ಕ್ ಸಾಫ್ಟ್ ಆಪುಂಡು. ದಾಯೆ ಪನ್ನಗ ಲೈಕ್ ಬೇತೆ ಬೇತೆ ಧಾನ್ಯಲೆನ್ ಪೂರ ಪಾಡ್ದಿಪ್ಪುವೆರ್. ಒಂಚೂರು ಈ ಒಂಜಿ ಬಂದದೊಟ್ಟು ಮಿಕ್ಸ್ ಆದ್ ಒಂತೆ ಉರ್ಗೊಡು. ಅದಗಂತೂ ದೋಸೆ ಬಾರಿ ಲಾಯ್ಕ್ ಆಪುಂಡು. ಇತ್ತೆ ಮಲ್ದೆ ತೂಲೆ, ರೊಟ್ಟಿ ರೊಟ್ಟಿ ಆತುಂಡು ತೂಲೆ. ಆಂಡ ಟೇಸ್ಟ್ ಉಂಡು, ರುಚಿ ಅಂತೂ ಪಂದ್ ಪ್ರಯೋಜನ ಇಜ್ಜಿ, ಆತ್ ಲಾಯ್ಕ್ ರುಚಿ ಉಂಡು ದೋಸೆ. ಆಂಡ ನಮಕ್ ಒಂತೆ ಸಾಫ್ಟ್ ಆದ್ ತಿನೊಡು ಪಂದಾಂಡ ಒಂಜಿ ಅರ್ಧ ಗಂಟೆ ದಿಂಡಂತೂ ಬಾರಿ ಲಾಯ್ಕ್. ಅಂಚ ಯಾನ್ ನೆಟ್ಟ್ ಒಂತೆ ದೀಯೆ ಬಂದನ ಸಾನ್ನಿಧ್ಯಗಿತ್ತೆ ಮಲ್ತ್ ಕೊರಿಯೆ. ಅಂಚ ಅಲೆಗಿತ್ತೆ ಪೇರ್ ಬೆಚ್ಚ ದೀತೆ. ಅಲೆಗಿತ್ತೆ ಓದ್ಪಾರೆ ಉಂಡು, ರೆಡಿ ಮಲ್ಪರೆ ಉಂಡು. ಟೈಮ್ ಕಾಂಡೆ ಅಂಚಿ ಟೈಮ್ ಪೋಯಿನನೆ ಗೊತ್ತಾಪುಜಿ. ಏತ್ ಬೇಗ ಲಕ್ಕುಂಡಲ ಪೊರ್ತು ಬಲ್ತಿನನೆ ಗೊತ್ತಾಪುಜಿ. ಅವ್ವಾ ನಮೂನಿ ತಿನ್ಪಿನಿ ಆ ಗೊಬ್ಬುನಾ? ಯಾನಿನಿ ಒಂಜಿ ಇಲ್ಲಕ್ಕೆಲ್ ಪಿದಾಡೊಂದುಲ್ಲೆ. ಎಂಕ್ ಕಾಂಡೆ ದಿಂಚಿ ವೀಡಿಯೋ ಮಲ್ಪರೆ ಆಯ್ತು. ಸಾನ್ನಿಧ್ಯದ ಎಕ್ಸಾಮ್, ಅಂಚ ಸಾನ್ನಿಧ್ಯದ ಎಕ್ಸಾಮ್ದ ಕಾಂಡೆ ಒಂತೆ ಕಲ್ದಿತ್ತು ನನ್ನ ಕಾಂಡೆ ಅಂತ ರೆಡಿ ಮಲ್ಪರೆ ಅವು ಒಂದು ಪೂರ ಉಪ್ಪುಂಡು. ಅಂಚ ಬೊಕ ಕಾಂಡೆದ ಬೇಲೆ ಪಂಡ ಅಂಚನೆ ಮಾತೆರೆಗ್ಲ ಐತ ಅನುಭವ ಆದಿಪ್ಪುಂಡು. ಯಾನ್ ಕೊಪ್ಪರ ನುಂಗಾರ ಪಾಡ್ದೆ ಮಣಿ ಕೊಪ್ಪರ ದರ್ತದು ಒಂಜಿ ದಿನ ಬರ್ಸ ಬರ್ತದೆ, ಕೊಪ್ಪರ ಮಾತ ಕಪ್ಪಾದ್ ಪೋತುಂಡು. ಕೊನ ಪಾಡ್ದೆ ಅಂಚಿ ಅಂಚಿ ಯಾನ್ ಇನಿ ಅನ್ಎಕ್ಸ್ಪೆಕ್ಟೆಡ್ ಆದ್ ಇಲ್ಲೊಕ್ಕೆಲ್ಗ್ ಪೋಂದುಲ್ಲೆ ಉಡುಪಿಗ್. ಯಾನ್ಲ ದುವಿಲ ರಡ್ಡೆ ಜನ ಮೇರ್ ಕೆಲಸ ಪೋತೆರ್ ಉಡುಪಿಗ್. ಇನಿ ಒಂಜಿ ಇಲ್ಲೊಕ್ಕೆಲ್ ಉಂಡು ಎಂಕಲ್ನ ಆಂಟಿನಗಲ್ನ. ಅಂಚ ಆರ್ ಎಂಕ್ ಪಂಡ್ರೆಗ್ ನೆನಪಿಜ್ಜಿ ಪಂಡೆ. ಅಂಚ ನಮಕ್ ಮಸ್ತ್ ಕೈತಲ್ ಬೊಕ್ಕ ಮಸ್ತ್ ಮೊಕೆ ಮನ್ಪುವೆರ್. ಅಂಚಾದ್ ಆರ್ ಕೋಡೆ ನೈಟ್ ಪನ್ನಿ ಇಲ್ಲೊಕ್ಕೆಲ್ ಎಲ್ಲೆ ಅಂದ್. ಅಂಚ ಅಮ್ಮಲ ಪಂದಿತ್ತೆರ್. ಆಂಡ ಅಮ್ಮ ಪಂದಿತ್ತಂಡಲ ಎಂಕ್ ಎಕ್ಸಾಮ್ ಪಂದ್ ಯಾನ್ ಆತುಂದು ಮಲ್ದಿಜಿ, ಅಮ್ಮ ಪೋಪೆರ್ ಅತಂದು ರಿಕ್ವೆಸ್ಟ್ ಮಲ್ತೆರ್, ಬಲ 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 ಒಂಜಿ ಗಳಿಗಾನ ಬತ್ತ್ ಪೋಡೆ ಇಂದ್. ಅಂಚ ಯಾನ್ ಆತ್ ಉಂದು ಮಲ್ತಿ ಬೊಕ್ಕ ನಮಕ್ ಒಂಜಿ ಪೊರ್ತುಗು ಕಷ್ಟಗ್ ಆನಗ ಹೆಲ್ಪ್ ಆತಿನಗುಲು ಅಂಚಿನಗ್ಲೆ ನಮ ಏಪಲ ಮದಪರೆ ಬಲ್ಲಿ. ನಮ್ಮ ಕೈಟ್ ಸಾಧ್ಯ ಆಯಿನಾತ್ ನಮಕ್ ಹೆಲ್ಪ್ ಮಲ್ಪರೆ ಆಯ್ಜಿಡಲ ನಮ್ಮ ಅಗುಲು ಪನ್ನೆಕ್ ಒಂಜಿ ಮರ್ಯಾದೆ ಕೊರ್ದು ಪೋಡೆ ಆಪುಂಡು. ಅಂಚ ಯಾನ್ ಇತ್ತೆ ಪಿದಾಡ್ನಿ ಕಡೆ ಪೋಪೆ ಯಾನ್. ಎನ್ನ ಮಾತಲ ಆತುಂಡು, ಲಿಪ್ಸ್ಟಿಕ್ ಒಂಜಿಜ್ಜಿ. ಮಣಿ ಇಲ್ಲ ಪೋಯಿನವುಲು ಲಿಪ್ಸ್ಟಿಕ್ ಒಂಜಿ ಬಗೆ ಬುಡ್ದು ಬೈದೆ ಮಣಿ ಇಲ್ಲಡ್ ಇತ್ತಿನಾಲ. ಅಂಚ ಅಮ್ಮ ಅನ್ಪೆರ್ ಲಿಪ್ಸ್ಟಿಕ್ ಇಜ್ಜಿ ಪನ್ಪೆರ್ ಇಲ್ಲಡ್. ಅತ್ತ ಬ್ಯಾಗ್ಡೆ ಚೈನ್ ಒಂದು ಲೂಸ್ ಆದ್ ತಾಳ್ದನೆ ನನ್ಗೆ ಗೊತ್ತುಜ್ಜಿ. ಆಂಡ ಇತ್ತೆ ಗೆತೊನ್ಪಿನ ಇಜ್ಜಿ ಇತ್ತೆ ಮುಲ್ತರ್ದ ಡೈರೆಕ್ಟ್ ಬಸ್ ಇತ್ತೆ ಉಡುಪಿಗ್. ಅಂಚ ಅದಿತ್ತೆ ಗೆತೊನ್ರೆ ಪೂರ ಆಪುಜಿ. ಲಿಪ್ಸ್ಟಿಕ್ ಇಜ್ಜಿಡ ಮಲ್ಲಿಜ್ಜಿದಲ್ಲ ಮುರ್ಕಂದು. ಒಂದೊಂಜಿ ಲಾಲಿಗಂದ ಉಂಡು, ಉಂದೇನಂತೆ ಪಾಂಡಂತೆ ಲಾಯ್ಕ್ ಆಪುಂಡು, ಗೊತ್ತಾಪುಜಿ ಪಾಡ್ ತೂಕಂದು. ಅನ ಏನ ಅನಪತ್ಯಾಗ ಅನಪತ್ಯಾಗ ಕೆಲವರ ಇಂಚಿನ ಪೂರ ಯೂಸ್ ಆಪುಂಡು. ಮೊನ್ನೆ ನಮ್ಮ ಮಗಳು ಪಂಡಲು, ಅಮ್ಮ ಉಂದೆನೆ ಪಾಡ್ಲೆ ಮಣ್ ಪಂಡಲು. ಗೊತ್ತಾಪುಜಿ, ಮಲ್ಲೆಜ್ಜಿತ್ತೆ ಸದ್ಯಗು ಲಿಪ್ಸ್ಟಿಕ್ ಇಜ್ಜಿಡಲ್ಲ ಮಲ್ಲೆಜ್ಜಿಂದು ಮಾತ್ರ ಒಂಚೂರು ಕವರ್ ಆಂಡ್ ತುಲೆ, ಒಂಚೂರು ಕವರ್ ಆಂಡ್ ಗೊತ್ತಾಪುಜಿ. ಪಿದೇ ಬರ್ಪೆ ತುಲೆ, ಒಲೆಡ್ ಮೊಬೈಲ್ಡ್ ಕ್ಲಿಯರಿಟಿ ಒಪ್ಪುಜಿ ತುಲೆ. ಇತ್ತೆ ತುಲೆ ಲಾಲಿಗಂಧ ಪಾಡ್ನಿ. ಇನಿ ಲಾಯ್ಕ್ ಸೂರ್ಯೆ ಬೇಗ ಬೈದನೆ, ಸೂರ್ಯದೇವರು ಬೈದೆರ್. ಅಂಚ ಸೂರ್ಯದೇವರು ಬತ್ತೆರಡು ಒಂಚೂರು ನಮ್ಮ ಆಜಿ ಕುಂಟು ಮಾತಾಡ್ದು ಅಂತ ನುಂಗುಂಡು. ಇಜ್ಜಿಂಡ ಕುಂಟ್ಲ ನುಂಗುಜಿ, ಪೂರ ಪಿಚಿ ಪಿಚಿ. ವಾ ಪೊರ್ತುಗು ಬರ್ಸ ಬರೋಡು ಬಂದು ಉಂಡು ತುಲೆ, ಅಪಗನೆ ಬರ್ಸ ಬತ್ತನೆಡ್ಡೆ ಇದೆಲ್ಲ ಬರ್ಸನೆ ಬತ್ತುಂಡ ಬಾರಿ ಬಂಗುಂಡು. ಬಾ ದುವಿ, ಅವು ಉಂದು ಬೀಗ ತಗೊಂಡು ದುವಿ.
ಅತ್ತು ಇಲ್ಲದ ಬೀಗದ ಓ ತಿಕ್ಕದಾಂಡ. ಹಾಂ, ಪೊಯ್ ಪೊಯ್.
ಇತ್ತೆ ಎಂಕುಲು ಬಸ್ಸುಡು ಮಿತ್ತರೆ ಎಂಕಲೆಗ್ ಒರ್ಮರೇತ ಬಸ್ ಡೈರೆಕ್ಟ್ ಉಡುಪಿದ. ಅಂಚ ಎಂಕಲೆಗ್ ಲಾಯ್ಕ್ ಆಂಡ್. ಇಜ್ಜಿಂಡ ಬೆಲ್ಮಂಜತ್ತದ ಉಡುಪಿ ಪೋಡು ರಡ್ಡ್ ರಡ್ಡ್ ಬಸ್ ಆಪುಂಡು. ಅಂಚ ಕಾಂಡೆದ ಬಸ್ ಉಂದು ಡೈರೆಕ್ಟ್ ಯಾನ್ ಇಲ್ಲ ಪೋಪುನ ಈ ಬಸ್ಸುಡೆ ಪೋಪಿನಿ. ಅಂಚ ಈ ಬಸ್ಸುಡು ಲಾಯ್ಕ್ ಆಪುಂಡು. ಬೊಕ ಪೋವೊಂದಿಪ್ಪುಲಕನೆ ಶಂಕರಪುರಟ್ ಆಂಟಿನಕುಲು ತಿಕ್ಕಿಯೆರ್. ಮೊಗುಲು ಎನ್ನ ಅಮ್ಮನ ಚಿಕ್ಕಮ್ಮನ ಜೋಕುಲು. ಅಂಚ ಮೊಗಲ್ನಟ್ ಆಂಟಿನಗಲ್ನೊಟ್ಟುಗು ರಿಕ್ಷಾಡ್ ಬೊಕ ಯಾನ್ ಇಲ್ಲ ಕೆಲ್ದಡೆಗ್ ಒಟ್ಟಿಗೆ ಎಂಕುಲು ಪೋಯ. ಅಂಚ ಅಗುಲು ತಿಕ್ಕಿನಲ್ಲ ಲಾಯ್ಕ್ ಆಂಡ್ ಒಟ್ಟಿಗೆ ಪೋರೆ. ಅಂಚ ಇತ್ತೆ ಇಲ್ಲ ಕೆಲ್ದ ಇಲ್ಲದಡೆ ಬತ್ತೆ ಎಂಕುಲು ಬರ್ನಗ ಮೂಲು ಸತ್ಯನಾರಾಯಣ ಪೂಜೆ ಸುರುವಾದಿತ್ತುಂಡು. ಅಂಚನೆ ಬೊಕ ನಾಷ್ಟ ಇತ್ತುಂಡು, ಕಾಂಡೆದ ತಿಂಡಿ ಮಾತ ಇತ್ತುಂಡು. ಅಂಚ ಮಾತ ತಿಂಡ. ಅಂಚನೆ ಸತ್ಯನಾರಾಯಣ ಪೂಜೆಗೆ ಎಂಕುಲ್ಲ ಬರಿಟ್ ಕುಲೋಂಡ. ಮಾತೆರ್ಲ ಅಗಲ್ನನೆ ಒಂಜಿ ಅಗಲ್ನ ನೆಟ್ ಬಿಸಿ ಇತ್ತೆರ್. ಅಂಚ ಆದ್ ಯಾನ್ ಏತ್ ಬೋಡು ಆತೆ ವೀಡಿಯೋ ಮಲ್ತಿನಿ. ಅಮ್ಮಲ ಬತ್ತಿತ್ತೆರ್, ಅಮ್ಮ ಬರೀಟೆ ಬತ್ತ್ ಕುಲ್ದೆರ್. ಫಸ್ಟ್ ಸ್ಟಾರ್ಟಿಂಗ್ ಅಮ್ಮಗ್ ಯಾನಂತೆ ಫ್ರ್ಯಾಂಕ್ ಮಲ್ತೆ. ಅಮ್ಮ ಕಾಲ್ ಮಲ್ತೆರ್. ಅಮ್ಮ ಕಾಲ್ ಮಲ್ಪುನ ಯಾನ್ ಇಲ್ಲ ಅವ್ಲೆ ಇಲ್ಲ ಕೆಲ್ದ ಇಲ್ಲಡೆ ಇತ್ತೆ. ಯಾನ್ ಪಂಡೆ ಯಾನ್ ಬರ್ಪುಜಿ ಅಮ್ಮ, ಎಂಕ್ ತೀರುಜಿ ಇಂಚ ಸುಳ್ಳು ಪಂಡೆ. ಈ ಬೊಕ ಬರ್ಪೆ ಪಂತಗೆ ಆಂಟಿಡ ಪಂಡೆರ್. ಅಂಚ ತೂವನಗ ಅಮ್ಮ ಫೋನ್ ಕಟ್ ಮಲ್ತ್ ತೂವನಗ ಯಾನ್ ಅಮ್ಮನ ಪಿರವುಡು ಉಂತುದೆ. ಅಂಚ ಅಮ್ಮಗ್ ಒಂಜಿ ಅವ್ಲೆ ಒಂಜಿ ಚಮಕ್ ಕೊರ್ನಿ. ಅಂಚನೆ ಇಲ್ಲಂತ ಸೂಪರ್ ಉಂಡು. ತಿರ್ತುಡು ರಡ್ಡ್ ಬೆಡ್ರೂಮ್, ಅಂಚನೆ ಮಿತ್ತ್ಡ್ ಒಂಜಿ ಬೆಡ್ರೂಮ್ ಉಂಡು. ಒಂಥರ ಗೆಸ್ಟ್ ರೂಮ್ ದಲ್ಕೊಂಡು ಲಾಯ್ಕ್ ಉಂಡು. ಅಂಚನೆ ಸುತ್ತಲ ಕಂಡಲ. ಅಂಚ ಮೊಗಲೆಗ್ ಒಂತೆ ಗಾಳಿ ಮಾತ ಲಾಯ್ಕ್ ಬರ್ಪುಂಡು ಬೈಲ ಬೈಲ ಬರಿಟ್ ಆರೆ ಪೋದು. ಅಂಚ ಇಲ್ಲಂತೂ ಸೂಪರ್ ಲಾಯ್ಕ್ ಉಂಡು ಇಲ್ಲಂತೂ. ಆಂಟಿನಕುಲು ಒಂಜಿ ಡ್ರೀಮ್ ಇತ್ತುಂಡು, ಒಂಜಿ ಊರುಡು ಒಂಜಿ ಇಲ್ಲ್ ಆವೊಡು ಪಂದ್. ಅಂಚ ಆರ್ನ ಡ್ರೀಮ್ ಫುಲ್ಫಿಲ್ ಆಂಡ್ ಪನೊಲಿ. ಅಂಚನೆ ತಿರ್ತುಡು ದೇವೆರ್ನ ಕೋಣೆ ಅಂತ ಎಂಕ್ ಮಸ್ತ್ ಖುಷಿ ಆಂಡ್ ಎಂಕ್ ದೇವೆರ್ನ ಕೋಣೆ ತೂದೆ. ಅಂಚನೆ ಓಪನ್ ಕಿಚನ್ ಇತ್ತುಂಡು ಮೂಲು. ಯಾನ್ ಎಂಕ್ ಸಾಧ್ಯ ಆತ್ ಯಾನ್ ವೀಡಿಯೋ ಶೇರ್ ಮಲ್ತೆ ನಿಗಲೆಗ್. ಅಂಚನೆ ಬೊಕ ಎಂಕ್ ಜಾಸ್ತಿ ವೀಡಿಯೋ ಮನ್ಪರೆಗ್ ದಾಲ ಆತುಜಿ ಎಂಕ್. ಪಿದಯ್ಡ್ ಒಂಜಿ ಬಾಲ್ಕನಿ ಕೊರ್ತೆರ್. ಅಂಚ ಕೆಲವೆರೆಗ್ ಒಂಜಿ ಇಲ್ಲ್ ಕಟ್ಟೊಡಾಂಡ ಒಂಜಿ ಪ್ಲಾನಿಂಗ್ ಉಪ್ಪುಂಡು, ಇಂಚ ಇಂಚನೆ ಕಟ್ಟೊಡು ಪಂದ್. ಅಂಚ ಯಾನ್ ಈ ಒಂಜಿ ವೀಡಿಯೋಡು ಇರೆಗ್ಲ ಒಂಜಿ ಶೇರ್ ಯೂಸ್ಫುಲ್ ಇತ್ತುಂಡ ಶೇರ್ ಮಲ್ತಿನ ಅಂಚ. ಅಂಚನೆ ವನಸ್ ಅಂತೂ ಬಾರಿ ಲಾಯ್ಕ್ ಇತ್ತುಂಡು. ಸಿಂಪಲ್ ಆದ್ ಎಂಕ್ ವನಸ್ ಮಸ್ತ್ ಇಷ್ಟ ಆಂಡ್. ಎಂಕ್ ದೋಸೆ ಬೊಕ ಈ ಪನ್ನೀರ್ ಕೂರ್ಮ ತಿಂದೆ ಎಂಕ್ ಬಂಜಿ ಫುಲ್ ಆಂಡ್. ಇಲ್ಲ ಕೆಲ್ದ ಅಲ್ಪರ್ದ್ ಪಿದಾಡಿಯ ಬರ್ನಗ ಎಂಕ್ ಆರ್ ಸತೀಶ್ ಮಾಮನ ರಿಕ್ಷಾ ತಿಕ್ಕುಂಡು. ಅಗುಲು ಎಂಕ್ ನಡೆ ಮುಟ ಬುಡಿಯೆರ್ ಒಟ್ಟಿಗೆ ಬರ್ರೆ ಒಂಜಿ ಲಾಯ್ಕ್ ಆಂಡ್ ಎಂಕ್. ಇಜ್ಜಿಂಡ ಮಸ್ತ್ ರಗಳೆ ಮಧ್ಯಾಹ್ನದ ಟೈಮ್ ಬಸ್ಸುಲ ಉಪ್ಪುಜಿ ಎಂಕ್ ಕಿರಿಕಿರಿ ಬಸ್ ಪೋತು. ಅಂಚ ಅಗಲ್ನೊಟ್ಟು ಲಾಗ್ ಮಲ್ತೊಂದುಲ್ಲೆ. ಎನ್ನ ಆರ್ ಮಾಮಿಗ್ ಬಾರಿ ತೆಲಿಕೆ ಬರೊಂದುಂಡು, ಬಾರಿ ವೀಡಿಯೋಗು ನಾಚಿಕೆ ಮಲ್ತೊಂದುಲ್ಲೆರ್.
ನಾಚಿಕೆ ಮಾಮ.
ನಾಚಿಕೆ ಮಾಡಿ. ಸತೀಶ್ ಮಾಮ ರಿಕ್ಷಾಡ್ ಒಂದಿಲ್ಲ ಬರ್ನಾಗ ಕಾಸು ಕೊಟ್ಟು ಬರ್ತೀನಿ, ಫೋನಾಗ ಧರ್ಮಡು ಬರ್ತೀನಿ.
ವಿಡಿಯೋ ಆತಜ.
ಇರಂತೂ ಬರತ್ತ. ಬಾಯ್. ತುಲೆ ಮೇರು ರಿಕ್ಷಾದ ಮೂಲ ಮಂಚಾಲ ರಿಕ್ಷಾಗ ಮೇರ್ನನ್ನಿ ಪತ್ಲೆ ಅಮ್ಮ.
ಚಾಲು ಚಾಲು.
Boy boy. ಆರು ಮಾಮ ಮಂಚಗಲ್ ಮುಟ್ಟ ಬುಡಿಯರ ಇಂಕೊಂಜ ಅವು ಮಸ್ತ್ ಉಪಕಾರ ಅಂಡ್. ಅಂಚನೆ ಎಂಕುಲು ಇತ್ತೆ ಬಸ್ ತಿಕ್ಕುಂಡು ಎಂಕಲೆಗ್ ಜಾರಿಗೆ ಕಟ್ಟೆದ. ಅಂಚ ಇತ್ತೆ ಬಸ್ ಕುಲ್ದ ಎಂಕುಲು. ನಮಸ್ತೆ. ಎಂಕುಲು ಇತ್ತೆ ಗಂಟೆ ಮೂಜಾಂಡ್ ಇಲ್ಲ ಬತ್ತತುಲೆ. ಎಂಕುಲು 3 ಗಂಟೆಗ್ ಇಲ್ಲ ಬತ್ತದ ಮುಟ್ಟಿಯ. 3 ಗಂಟೆ ಮುಟ್ಟುವೆ ಬಂದಾತನ ಅದು ಇಲ್ಲೇ ತಂದು ಪೋತೆ ಬಾಲ್ವಾಡಿ ಪೋತಿದ್ವಿ. ಅದು ದುವಿ ದುವಿ ತುಲೆ ಜೇನ್ಸ್ ತಿಂತು ಜೇನ್ಸ್. ಅಂಚೆ ಇನ್ನಿತ ಎಂಜಿ ಇಲ್ಲ ಕೆಲ ಬಾರಿ ಲಾಯ್ಕಿತ್ತು, ಇಲ್ಲ ಬಾರಿ ಶೋಕಿತ್ತುಂಡು. ಕೆಲವು ಫೋಟೋಸ್ ಮಾತಿಗೆ ಪರ ಆತಿಜಿ ಏತ್ ಬಟ್ ಆತಿಗೆ ಎತ್ತೀನಿ ನಾನು. ಎಂಕೆ ಏನನ್ನಾಗ ಏನ್ ಲಾಗರ್ ಪಂದಾಂಡಲ ಎಂಕ್ ಪೋಯಿನಲ್ಪ ವೀಡಿಯೋ ಮಲ್ಪರೆ ಇಲ್ಲ ನಾಚಿಕೆ ಆಪುಂಡು. ನಮ್ಮಗುಲು ಪಂದಾಂಡಲ ಯಾನ್ ಸಪೋರ್ಟ್ ಮಲ್ಪುರೆ ಅಂಚತ್ತು ಆಂಡಲ ಏನನ ಒಂಥರ ಫೀಲಿಂಗ್ ಆಪುಂಡು. ಆಂಡಲ ಒಂಜಿ ಪೋದು ಬತ್ತೆ ಬೇಗ ಬತ್ತಿನ ಒಂಜಿ ಲಾಯ್ಕ ಆಂಡ್. ಕಾಂಡೆ ಒಂದು ಏನನ್ನಾಗ ಒಂದೇನು ಮಾತು ನುಂಗಾರ ಪಾಡ್ದಿತ್ತೆ. ಅಯ್ಯೋ ಚಾರ್ಲಿ, ಕಾರ್ದಾಡಿಗೆ ಬರೋಡ್ಚಿ ಬೂರ್ವ. ಬುಡ್ಲೆ ಬುಡ್ಲೆ ಚಾರ್ಲಿ ಬುಡ್ಲೆ. ಚಾರ್ಲಿ ನರಕ ಆತೈತಿ ನನ್ನ ರಮಿ ಪಾರಂಡೆ ದಾದನಾಗ ಕಾಂಡೆ ಅವು ತಾರೆ ಮಾತ ನುಂಗಾರ ಪಾಡ್ದೆ ಸುಮಾರು. ಶೋಕು. ದಾದನ ಕಾಂಡೆ ನುಂಗಾರೆ ಪಾಡ್ದೆ. ನುಂಗಾರೆ ಪಾಡ್ನೇಟ ಆಂಡಪ್ಪ ಸುಮಾರು ನುಂಗುಂಡು. ಇತ್ತೆ ಕೂಡ ತೆಡಿಲ್ ಗುಡು ಗುಡು ಉನ್ಪುನಪ್ಪ. ಬರ್ಸ ಬತ್ತಂಡ ಗೋತ ಅರ್ಧಂಬರ್ಧ ನುಂಗುದು. ದಾದನ ಕೋರ್ಲು ಸುಮಾರು ಜತ್ತು ಜತ್ತು ಪಾಡ್ದ. ಅಂಚೈತೆ ತಾರಲೇನು ಮಾತೈತೆ ಬಟ್ಟಿ ಪಾಡ್ರಂಡು ಬಲ್ಲೆ ಕೆಲಸ ಅಲ್ಪುಗ. ತುಲೆ ಸ್ಟ್ರಾಂಗ್ ಮ್ಯಾನ್ ತುಲೆ ಎಂಕಲ್ನ ಸ್ಟ್ರಾಂಗ್ ಬಾಡಿ ಬಿಲ್ಡರ್. ಆಯ್ ದುವಿ ಅಣ್ಣೆ ಮಲ್ಪುಜೆಗೆ ತುಲೆ ಆಂಟಿನಗುಲೆ ಕಡ್ ತೂಯರತಿ ದೊಡ್ಡ ನಗುಲು ಮಾತ ಪಂಡಿರ್ ತುಲಿ ಅಣ್ಣೆ ಅಲ್ಪೋರಿಂದ್.
ಅಣ್ಣೆ ಮಲ್ಪುಚಿ ಅನ.
ಹಾಂ ಪನ್ಲೆ.
ಬನ್ಪುಚಿ ಅಂದ ಬನ್ಪುಚಿ.
<laughs> ಇತ್ತೆ ಒಂದು ನೆಟ್ಟಿತ್ತೆ ಎನ್ನ ಫ್ಯಾಮಿಲಿ ತಗೊಳ್ ತಿಕ್ಕದಿತ್ತಾರೆ ಕಡೆ ಇಲ್ಲದವಳು ಆಂಟಿನಗುಲು ಅಗುಲು ಪಂಡಿರ್ ದುವಿ ದುವಿನ ಲಾಗರ್ ತೂಪೆ ದುವಿ ಅಕ್ಕಾಗ ಮಸ್ತ್ ಅನ್ನೆ ಅಲ್ಪೆಂದು. ಇತ್ತೆ ಪನ್ನಾಗ ಇಜ್ಜಿ ಪನ್ಪುಜಿ ಪನ್ಪುಜಿ ಅನ್ನೆ ಮಲ್ಪುಜಿಂದು. ಇತ್ತೆ ಒಂದೇನು ಮಾತೈತೆ ಪಾಡ್ರಂಡು ಬಟ್ಟಿಗೆ ನುಂಗರೆಗ್ ಪಾಡ್ಗನೆ. ಇತ್ತೆ ಯಾನ್ಲ ದುವಿನ್ಲ ಸೇರ್ದು ನುಂಗರೆ ಪಾಡ ಅದ ಮುಟ್ಟ ಸೆಲ್ಫಿ ಸ್ಟಿಕ್ ಮೂಲ ಅಲ್ಪಲ ಉಂತಾಗ.
ಇದು ಜೋರ್ ಬರ್ಸ ಬರೊಂದುಂಡು. ಯಾ ಪಂಡೆ ನಿಗಲ್ಡೆ ಕಡೆ ಜೋರ್ ಬರ್ಸ ಬರ್ಪುಂಡ ದಾನೆ ತೆಡಿಲ್ ಬರ್ಪುಂಡು. ಮೇರೆ ಕಡೆ ಫೋನ್ ಮಲ್ತಿರು, BC road ಅಲ್ಪ ಜೋರ್ ಬರ್ಸಗೆ, ತೆಡಿಲ್ ಬರ್ಸಗೆ. ಅಂಚ ಮೂಲಿತ್ತೆ ಗಂಟೆ 5 ಬರ್ತದೆ. ಗಂಟೆ 5 ಗಂಟೆ ಸುರಾತನ್ ಬರ್ತಿ 5 ಗಂಟೆಗೆ ಬರ್ಸ ಸುರಾತನ್ ಮೊರಣಿಲ ಅಂಚನೆ. ಆಂಡ ಆತು ಜೋರಿಜ್ಜಿ, ಒರ ಜೋರು ಬರ್ತಂಡು. ಆಂಡ ಅಂತ ಕಮ್ಮಿ ಆಂಡಿತ್ತೆ ನಾ ಗೊತ್ತುಜ್ಜಿ ತೆಡಿಲ್ ಬರೊಂದು ಪಿದಯ್ಡ್.
ಸಾನ್ನಿಧ್ಯಗೆ ಎಕ್ಸಾಮ್ ಉಂಡು, ಅಂಚ ಅಲ್ನೆಗ್ ಎಕ್ಸಾಮ್ ದ ಕಲ್ಪಾವರುಂಡು. ಅಂಚನೆ ಯಾನ್ ಲಾಗುಲ ಇಡೆಗ್ ಮುಗಿತುಂದುಲ್ಲೆ. ಎನ್ನ ವೀಡಿಯೋ ನಿಗಲಿಗೆ ಇಷ್ಟ ಆಂಡ ಪ್ಲೀಸ್ ಎನ್ನ ವೀಡಿಯೋಗ್ ಒಂಜಿ ಲೈಕ್, ಶೇರ್, ಕಮೆಂಟ್ ಮಲ್ಪುಲೆ. ಅಂಚನೆ ಸುರು ತೂಪಿನಗುಲು ಪ್ಲೀಸ್ ಎನ್ನ ಚಾನಲ್ಗ್ ಸಬ್ಸ್ಕ್ರೈಬ್ ಆಲೆ. ಅಂಚನೆ ಬರಡಿತ್ತಿನ ಬೆಲ್ ಐಕನ್ ಪ್ರೆಸ್ ಮಲ್ಪುಲೆ. Tulu ವೇದಿಗ್ ನನ ಮಿತ್ತಲ ಇಂಚನೆ ನಿಗಲ್ನ ಸಪೋರ್ಟ್ ಕೊರ್ಲೆ ಎಂದಕ್ಕೇನೊಂದು ಈ ವಿಡಿಯೋ ಮುಗಿತುಂದುಲ್ಲೆ. Thank you for watching. Next video ತಿಕ್ಕುವೆ. ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.